ಯಕ್ಷಗಾನ ತರಬೇತಿ, ಸಂಗೀತ ತರಬೇತಿ, ಭರತನಾಟ್ಯ, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಮಕ್ಕಳನ್ನು ಒಳ್ಳೆಯ ರೀತಿಯ ಒಂದು ಪ್ರಜೆಗಳನ್ನಾಗಿ ನಿರ್ಮಿಸುವ ಒಂದು ಪ್ರಾಥಮಿಕ ವ್ಯವಸ್ಥೆಯನ್ನು ಮಾಡಬೇಕಂತೇಳಿ ನಮ್ಮ ಉದ್ದೇಶ ಇದೆ. ಹಾಗೆ
ಒಂದು ಸಂತೋಷದ ವಿಷಯ ಏನೆಂದರೆ, ನಮಗೆ ಕೇಂದ್ರ ಸರ್ಕಾರದಿಂದ PM Shri school ಅಂದರೆ PM Shri ಯೋಜನೆಯನ್ನು ಜಾರಿಗೊಳಿಸಿದ್ದಾರೆ. ಇದರಿಂದ ಇನ್ನು ಮುಂದೆ ನಮ್ಮ ಶಾಲೆಗೆ ಒಳ್ಳೊಳ್ಳೆ ಸೌಲಭ್ಯಗಳು
ಈಗಾಗಲೇ ನಮ್ಮ ಶಾಲೆಗೆ ಕೆರ್ವಾಸೆ ಗ್ರಾಮದ ಮಕ್ಕಳು, ಈ ಕಡೆ ಕಡರಿ ಪ್ರದೇಶದ ಮಕ್ಕಳು, ದೂರ ದೂರದ ಮಕ್ಕಳು ಬರ್ತಾರೆ. ಅವರಿಗೆ ವಾಹನದ ವ್ಯವಸ್ಥೆ ಬೇಕಂತ ಕೆಲವು ಕಡೆ ಕೂಗಿದೆ. ಅದನ್ನು ಸಹ ನಾವು ಮುಂದಿನ ಹಂತದಲ್ಲಿ ಆ ವಾಹನದ ವ್ಯವಸ್ಥೆಯನ್ನು ಮಾಡಿಕೊಂಡು ನಮ್ಮ ಶಾಲೆಯನ್ನು
ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೂಡಬೆಟ್ಟು ಮಾಳ ಕಾರ್ಕಳ ಈ ವರ್ಷದ ಶೈಕ್ಷಣಿಕ ವರ್ಷದಿಂದ PM Shri ಶಾಲೆಯಾಗಿ ಕಂಗೊಳಿಸಲಿದೆ. ಹಳ್ಳಿಗಾಡಿನ ಈ ಶಾಲೆ ಇವತ್ತು ರಾಜ್ಯ ಮಟ್ಟದಲ್ಲಿ ಮಾದರಿ ಶಾಲೆಯಾಗಿ ಗುರುತಿಸಿಕೊಂಡು ಹಲವು ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಮುಂಚೂಣಿಯಲ್ಲಿರುವಂಥ ಶಾಲೆ. ಉತ್ತಮವಾದ ಪರಿಸರ, ವಿಶಾಲವಾದ ಆಟದ ಮೈದಾನ, ಯೋಗ್ಯ ಸಂಚಾರ ವ್ಯವಸ್ಥೆ, ನುರಿತ ಶಿಕ್ಷಕ ವೃಂದ ಇರುವುದರಿಂದ ಈ ಶಾಲೆ PM Shri ಯೋಜನೆಗೆ ಆಯ್ಕೆಯಾಗಲು ಮುಖ್ಯ ಕಾರಣ ಅಂತ ಹೇಳ್ಬೋದು.
ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೂಡಬೆಟ್ಟು ಮಾಳ. ಈ ಶಾಲೆಯು PM Shri ಯೋಜನೆಯಲ್ಲಿ ಮಂಜೂರಾಗಿದ್ದು, ಈ ವರ್ಷ ಶೈಕ್ಷಣಿಕ ವರ್ಷದಲ್ಲಿ ಈ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಎಲ್ಲ ಚಟುವಟಿಕೆಗಳನ್ನು ನಾವು ಮಾಡಲಿಕ್ಕಿದ್ದೇವೆ. PM Shri ಯೋಜನೆಯಲ್ಲಿ PM Shri ಸ್ಕೂಲಲ್ಲಿ ಆಯ್ಕೆಯಾದಂಥ ನಮ್ಮ ಶಾಲೆ ಈಗಾಗಲೇ 160 ಮಕ್ಕಳು 1ರಿಂದ 7ನೇ ತರಗತಿಗೆ ಕಲಿಯುತ್ತಿದ್ದು, ಈ ಶೈಕ್ಷಣಿಕ ವರ್ಷದಲ್ಲಿ ಇನ್ನಷ್ಟು ಶೈಕ್ಷಣಿಕ ಗುಣಮಟ್ಟವನ್ನು ಹೆಚ್ಚಿಸಲಿಕ್ಕಾಗಿ ಕಾರ್ಕಳ ತಾಲೂಕಲ್ಲಿ ನಮ್ಮ ಶಾಲೆಯು ಆಯ್ಕೆಯಾಗಿರುವುದು ತುಂಬ ಹೆಮ್ಮೆಯ ವಿಷಯ. ಆದ್ದರಿಂದ ನಾನು ಈ ಭಾಗದ ಎಲ್ಲ ಪೋಷಕರಲ್ಲಿ ಮನವಿ ಮಾಡುವುದೇನೆಂದರೆ, ಇಷ್ಟು ಒಳ್ಳೆಯ ಅವಕಾಶ ನಮಗೆ ಸಿಕ್ಕಿರುವುದರಿಂದ ಈ ವರ್ಷದಿಂದ ನಾವು PM Shri ಯೋಜನೆಯಲ್ಲಿ ಮಂಜೂರಾದಂಥ ಈ ಸ್ಕೂಲಿಗೆ ಇನ್ನಷ್ಟು ಮಕ್ಕಳನ್ನು ದಾಖಲಿಸುವ ಮುಖೇನ ತಮ್ಮ ಮಕ್ಕಳ ಭವಿಷ್ಯವನ್ನು ಉಜ್ವಲಗೊಳಿಸುವಂಥ ಎಲ್ಲ ಕೆಲಸವೂ ಆಗಬೇಕು. ನಿಜವಾಗಿಯೂ ನಮ್ಮ ಕೂಡಬೆಟ್ಟು ಶಾಲೆಯೊಂದು ಉತ್ತಮವಾದಂಥ ಅಧ್ಯಾಪಕ ವೃಂದವನ್ನು ಹೊಂದಿದ್ದು, ಅದರೊಟ್ಟಿಗೆ ಒಂದು ಆಟದ ಮೈದಾನ ಇರ್ಬೋದು ಅಥವಾ PT teacher ಇರ್ಬೋದು, ಎಲ್ಲ ಸೌಕರ್ಯಗಳನ್ನು ಸಹ ಹೊಂದಿದೆ. ಈಗಾಗಲೇ ನಮ್ಮ ಶಾಲೆಯು ಆಂಗ್ಲ ಮಾಧ್ಯಮ ಇಂಗ್ಲೀಷ್ ಮೀಡಿಯಮ್ಗೂ ಮಂಜೂರಾತಿ ಸಿಕ್ಕಿದ್ದು, ಈಗ 4ರವರೆಗೆ ಮಂಜೂರಾತಿ, ಬರುವ ವರ್ಷ 5ನೇ ತರಗತಿ, ಹೀಗೆ ಪ್ರತಿ ಹಂತದಲ್ಲಿಯೂ ಕೂಡ ಶೈಕ್ಷಣಿಕ ಸಂಬಂಧಪಟ್ಟಂಥ ಎಲ್ಲ ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ ಈಗಾಗಲೇ ತುಂಬ ಪ್ರಯತ್ನವನ್ನು ಪಡ್ತಿದ್ದೇವೆ. ನಮ್ಮ ಶಾಲೆಯ SMC ಅಧ್ಯಕ್ಷರಾದ ಶಶಿಧರ್ ಭಟ್ರು ಇರ್ಬೋದು, ಪ್ರಭಾವತಿ ಮುಖ್ಯೋಪಾಧ್ಯಾಯರು ಇರ್ಬೋದು, ಅಥವಾ ಹಿಂದಿನ SMC ಅಧ್ಯಕ್ಷರು ಮತ್ತು ಮುಖ್ಯೋಪಾಧ್ಯಾಯರುಗಳು ಎಲ್ಲ ಸೇರಿಕೊಂಡು ಭಾಳ ಉತ್ತಮ ಗುಣಮಟ್ಟದ ಈ ಶಾಲೆಯನ್ನು ನಾವು ರೂಪಿಸಿದ್ದೇವೆ. ಆದ್ದರಿಂದ ಏನು ಕೇಂದ್ರ ಸರ್ಕಾರದ PM SHRI ಯೋಜನೆಯಿಂದ ಈ ಸ್ಕೂಲುಗಳ ಅಭಿವೃದ್ಧಿಗೆ ಇನ್ನಷ್ಟು ಪೂರಕವಾದಂಥ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಎಲ್ಲ ಸೌಕರ್ಯಗಳು ಕೂಡ ಅದರಲ್ಲಿ ಲಭಿಸಲಿವೆ. ಅದರೊಟ್ಟಿಗೆ 40 ಲಕ್ಷಕ್ಕಿಂತ ಅಧಿಕ ಅನುದಾನವೂ ಕೂಡ ನಮಗೆ ಮಂಜೂರಾತಿ ದೊರೆತಿದೆ. ಆದ್ದರಿಂದ ಈ ಭಾಗದ ಎಲ್ಲ ಪೋಷಕರಲ್ಲಿ ನಾನು ಮನವಿ ಮಾಡೋದಂದರೆ, ಈ ಎಲ್ಲ ಮಕ್ಕಳನ್ನು ಎಲ್ಲ ನಮ್ಮ ಶಾಲೆಯಲ್ಲಿ ದಾಖಲಿಸಿ, ಅಥವಾ ಯಾವುದೇ ಶುಲ್ಕದ, ಈಗ ಕೆಲವರಿಗೆ ಹಣಕಾಸಿನ ತೊಂದರೆ ಇರ್ಬೋದು, ಆ ಎಲ್ಲ ಹಣಕಾಸಿನ ವ್ಯವಸ್ಥೆಯನ್ನು ಕೂಡ ನೀಗಿಸುವಂಥ ವ್ಯವಸ್ಥೆಯನ್ನು ಕೂಡ ನಮ್ಮ ಕೂಡಬೆಟ್ಟು ಶಾಲೆ ಹೊಂದಿದೆ. ಆದ್ದರಿಂದ ನಿಮ್ಮ ಮಕ್ಕಳನ್ನು ಇಲ್ಲಿ ದಾಖಲಿಸಿ ಗುಣಮಟ್ಟದ ಶಿಕ್ಷಣವನ್ನು ತಾವೆಲ್ಲರೂ ಪಡೆದು ಈ ಊರಿಗೆ ಒಂದು ಮಾದರಿ ಶಾಲೆಯನ್ನಾಗಿ ಮಾಡಬೇಕಂತ ತಮ್ಮಲ್ಲಿ ನಾನು ವಿನಂತಿಸುತ್ತೇನೆ. ಈಗಾಗಲೇ ನಮ್ಮ ಶಾಲೆಗೆ ಕೆರ್ವಾಸೆ ಗ್ರಾಮದ ಮಕ್ಕಳು, ಈ ಕಡೆ ಕಡರಿ ಪ್ರದೇಶದ ಮಕ್ಕಳು, ದೂರ ದೂರದ ಮಕ್ಕಳು ಬರ್ತಾರೆ. ಅವರಿಗೆ ವಾಹನದ ವ್ಯವಸ್ಥೆ ಬೇಕಂತ ಕೆಲವು ಕಡೆ ಕೂಗಿದೆ. ಅದನ್ನು ಸಹ ನಾವು ಮುಂದಿನ ಹಂತದಲ್ಲಿ ಆ ವಾಹನದ ವ್ಯವಸ್ಥೆಯನ್ನು ಮಾಡಿಕೊಂಡು ನಮ್ಮ ಶಾಲೆಯನ್ನು, ಯಾಕೆಂದರೆ ನಾವೆಲ್ಲರೂ ಈ ಬಗ್ಗೆ ಕಾಳಜಿಯನ್ನು ವಹಿಸ್ತೇವೆ. ಯಾಕೆಂದರೆ ನಮಗೆ ಸರ್ಕಾರದಿಂದ ಈಗ ತಾಲೂಕಲ್ಲಿ ತುಂಬ ಶಾಲೆಗಳು ಇರ್ಬೋದು, ಸರ್ಕಾರಿ ಶಾಲೆಗಳು ಇರ್ಬೋದು, ಆದರೆ ನಮ್ಮ ಶಾಲೆಯನ್ನು ತಾಲೂಕಲ್ಲಿ ಎರಡು ಶಾಲೆ, ಒಂದು ನಮ್ಮದು ಮತ್ತು ಪೆರ್ವಾಜೆ ಶಾಲೆಯನ್ನು ಆಯ್ಕೆ ಮಾಡಿದ್ದಾರೆ. ಆದ್ದರಿಂದ ಈ ಊರಿನ ಎಲ್ಲ ಬಡವರಿಗೆ, ಬಡವ ಮಕ್ಕಳು, SST ಮಕ್ಕಳು ಎಲ್ಲರೂ ಸೇರಿಕೊಂಡು ಒಳ್ಳೆಯ ಒಂದು ಶಿಕ್ಷಣ ಸಂಸ್ಥೆಯನ್ನು ರೂಪಿಸುವಲ್ಲಿ ನಾವೆಲ್ಲರೂ ಕೈ ಜೋಡಿಸೋಣ. ಈಗಾಗಲೇ ಊರಿನ ಎಲ್ಲ ಗಣ್ಯರು ನಮ್ಮ ಶಾಲೆಗೆ ಬೇಕಾದಂಥ ಸೌಕರ್ಯವನ್ನು ಒದಗಿಸಿಕೊಟ್ಟಿದ್ದಾರೆ. ಗ್ರಾಮ ಪಂಚಾಯಿತಿಯವರ ಸಹಕಾರವೂ ತುಂಬ ಇದೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಮಾಳ ಗ್ರಾಮದಲ್ಲಿ ಕೂಡಬೆಟ್ಟು ಶಾಲೆಯನ್ನು ಒಂದು PM SHRI ಶಾಲೆ ಆಯ್ಕೆಯಾಗಿದ್ದು, ಈ ವರ್ಷ ಅದರ ಪ್ರಥಮ ಮೀಟಿಂಗಲ್ಲಿ ಆ ಯೋಜನೆಯನ್ನು ಎಲ್ಲ ರೀತಿಯಲ್ಲಿ ಕಾರ್ಯಗತ ಮಾಡಲಿಕ್ಕಿದ್ದೇವೆ. ಅದರೊಟ್ಟಿಗೆ LKG UKG 2016ರಿಂದ ಇಲ್ಲಿ ಪ್ರಾರಂಭ ಆಗಿದೆ. ತುಂಬ ಮಕ್ಕಳಿಗೆ ಇಂಗ್ಲೀಷ್ ಬೋಧನೆ, ಇಂಗ್ಲೀಷ್ ಆಂಗ್ಲ ಮಾಧ್ಯಮವನ್ನು ಕೂಡ ಕೊಡ್ತಾ ಇದ್ದೇವೆ. ಅದರೊಟ್ಟಿಗೆ ಇಲ್ಲಿ ಬಾಲವನವನ್ನು ನಿರ್ಮಾಣ ಮಾಡಲಿಕ್ಕಿದ್ದೇವೆ. ಸುಂದರವಾದಂಥ ಬಾಲವನವನ್ನು ನಿರ್ಮಿಸಲಿಕ್ಕೆ ಈಗಾಗಲೇ ದಾನಿಗಳ ಸಹಕಾರದಿಂದ ಒಂದು 2.5-3 ಲಕ್ಷದ ಅಂದಾಜು ಕಾಮಗಾರಿಯನ್ನು ನಾವು ಪ್ರಾರಂಭ ಮಾಡಲಿಕ್ಕಿದ್ದೇವೆ. ಆದ್ದರಿಂದ ಈ ಊರಿನ ಎಲ್ಲ ವಿದ್ಯಾಭಿಮಾನಿಗಳಲ್ಲಿ ನಾನು ಪ್ರೀತಿಪೂರ್ವಕವಾಗಿ ವಿನಂತಿಸುವುದೇನೆಂದರೆ, ನಮ್ಮ ಹಿರಿಯರು ಕಟ್ಟಿದಂಥ ಈ ಶಾಲೆಯನ್ನು ಇನ್ನಷ್ಟು ಅಭಿವೃದ್ಧಿಪಡಿಸುವಲ್ಲಿ ನೀವೆಲ್ಲರೂ ಯಾವುದೇ ರೀತಿಯ ಯಾರು ಕೂಡ ತಪ್ಪು ಎನ್ನಬಾರ್ದು. ಇದು ನಮ್ಮ ಶಾಲೆ, ನಮ್ಮ ಊರಿನ ಶಾಲೆ. ಆದ್ದರಿಂದ ತಾವೆಲ್ಲರೂ ತಮ್ಮ ಮಕ್ಕಳನ್ನು ಇಲ್ಲಿ ದಾಖಲಿಸಿ ದೂರ ಇನ್ನಷ್ಟು ಜನರಿಗೆ ಇದರ ಬಗ್ಗೆ ತಿಳಿಸಿ ಮುಂದಿನ ದಿನಗಳಲ್ಲಿ ಈ ಯೋಜನೆಯನ್ನು ಕಾರ್ಯಗತ ಮಾಡುವುದು, ಅದರೊಟ್ಟಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡುವಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಆದ್ದರಿಂದ ನಾನು ಎಲ್ಲ ಗ್ರಾಮಸ್ಥರಲ್ಲಿ, ಪೋಷಕರಲ್ಲಿ, ವಿದ್ಯಾಭಿಮಾನಿಗಳಲ್ಲಿ ವಿನಂತಿಸುವುದೇನೆಂದರೆ, ಈ ಒಂದು ಯೋಜನೆಯ PM SHRI ಯೋಜನೆ ನಮಗಾಗಿ ಮಂಜೂರಾಗಿದೆ. ಈ ಯೋಜನೆಯನ್ನು ಎಲ್ಲರೂ ಅದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು. ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ದೊರಕಿಸುವ ಹಾಗೆ, ಅದರೊಟ್ಟಿಗೆ ಆಂಗ್ಲ ಮಾಧ್ಯಮ ಸ್ಕೂಲಿಗಾಗಿ ತುಂಬ ಖರ್ಚು ಮಾಡ್ತಾರೆ. ಆದರೆ ನಮ್ಮಲ್ಲಿ ಫ್ರೀ ಎಜುಕೇಷನ್ ಎಲ್ಲ, ಬಿಸಿಯೂಟ ಇರ್ಬೋದು, ವಸ್ತ್ರ, ಬಟ್ಟೆ ಎಲ್ಲ ಫ್ರೀ ಸಿಗುವುದರಿಂದ ತಾವೆಲ್ಲರೂ ಇಲ್ಲಿ ಸೇರಿಸಿ ಗುಣಮಟ್ಟದ ಶಿಕ್ಷಣವನ್ನು ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥಿಸಿಕೊಳ್ಳುತ್ತೇನೆ.
ಕಾರ್ಕಳ ತಾಲೂಕು ಮಾಳ ಗ್ರಾಮ ಒಂದು ಕುಗ್ರಾಮವಾಗಿದೆ. ಅರಣ್ಯ ಪ್ರದೇಶದಿಂದ ಕೂಡ ಒಳಗೊಂಡಿದೆ. ಇಲ್ಲಿ ಕೂಡಬೆಟ್ಟು ಎಂಬ ಸ್ಥಳದಲ್ಲಿ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಾಗಿ ಸುಮಾರಾಗಿ 75 ವರ್ಷಗಳಿಂದ ಶಾಲೆ ಆರಂಭಗೊಂಡು, ಒಂದು ಕಾಲದಲ್ಲಿ ಬರೇ ಒಂದು ಸ್ವಲ್ಪ ವಿದ್ಯಾರ್ಥಿಗಳಿಂದ ಏಕೋಪಾಧ್ಯಾಯ ಶಾಲೆ ಇದ್ದದ್ದನ್ನು ಇವತ್ತಿಗನ್ನುವಾಗ ಒಳ್ಳೆಯ ಒಂದು ಸುಮಾರು 250 ವಿದ್ಯಾರ್ಥಿಗಳಲ್ಲಿ ಮುಟ್ಟಿ, ಒಳ್ಳೆಯ ಅಧ್ಯಾಪಕರಿಂದ, ಒಳ್ಳೆಯ ಕಾರ್ಯಕಾರಿ ಸಮಿತಿ ಮತ್ತು ಅಭಿವೃದ್ಧಿ ಸಮಿತಿ, ಹೀಗೆ ಅನೇಕ ಪೋಷಕರ ಸಹಕಾರದಿಂದ ಒಳ್ಳೆಯ ರೀತಿಯಲ್ಲಿ ಇಂಗ್ಲೀಷ್ ಮಾಧ್ಯಮ ಹಾಗೂ ಕನ್ನಡ ಮಾಧ್ಯಮ ಎರಡರಲ್ಲಿಯೂ ವಿದ್ಯಾಭ್ಯಾಸ ನಡೆಯುತ್ತಾ ಇದ್ದು, ಬಡ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಅನುಕೂಲ ಆಗಿರ್ತಕ್ಕಂಥ ಶಾಲೆ ಆಗಿದೆ. ಅದೇ ರೀತಿ ಒಂದು ಕೇಂದ್ರ ಬಿಂದುವಾಗಿರುವಂಥ ಈ ಶಾಲೆಗೆ ಸುತ್ತಲಿಂದಲೂ ಮಕ್ಕಳಿಗೆ ಬಂದು ಒಳ್ಳೆಯ ರೀತಿಯ ವಿದ್ಯಾಭ್ಯಾಸ ಪಡೆಯಲಿಕ್ಕೆ ಅನುಕೂಲವಾಗಿದೆ. ಅದೇ ರೀತಿ ಮುಂದಕ್ಕೂ ನಮ್ಮ ಈ ಶಾಲೆಯಲ್ಲಿ ಹೆಚ್ಚಿನ ವಿಷಯವನ್ನು ಅಳವಡಿಸಬೇಕಾಗಿ ನಾವು ನಮ್ಮ ನಿಲುವು ಇದೆ. ಒಂದು ಯಕ್ಷಗಾನ ತರಬೇತಿ, ಸಂಗೀತ ತರಬೇತಿ, ಭರತನಾಟ್ಯ, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಮಕ್ಕಳನ್ನು ಒಳ್ಳೆಯ ರೀತಿಯ ಒಂದು ಪ್ರಜೆಗಳನ್ನಾಗಿ ನಿರ್ಮಿಸುವ ಒಂದು ಪ್ರಾಥಮಿಕ ವ್ಯವಸ್ಥೆಯನ್ನು ಮಾಡಬೇಕಂಥೇಳಿ ನಮ್ಮ ಉದ್ದೇಶ ಇದೆ. ಹಾಗೆ ಇದಕ್ಕೆ ಸರಕಾರದಿಂದ ಹಾಗೂ ಊರವರಿಂದ, ವಿದ್ಯಾಭಿಮಾನಿಗಳಿಂದ, ಎಲ್ಲರಿಂದ ಒಳ್ಳೆಯ ಸಹಕಾರ ಸಿಗಬೇಕಾಗಿ ಕೇಳಿಕೊಳ್ತಾ, ಮುಂದಕ್ಕೆ ನಮ್ಮ ಶಾಲೆಯು ಒಂದು ರೀತಿಯಲ್ಲಿ ಸಂತೋಷ ಪಡುವಂಥ ವಿಷಯ ಒಂದು ಏನಂತ ಹೇಳಿದರೆ, ಮೊನ್ನೆ ಮೊನ್ನೆ ನಮಗೆ ಒಂದು ಕೇಂದ್ರ ಸರ್ಕಾರದಿಂದ PM SHRI ಎಂಬ ಒಂದು ಅನುದಾನ ರೂಪವಾಗಿ PM SHRI ಎಂಬ ಶಾಲೆಯು ನಮ್ಮದು ಆಯ್ಕೆಯಾಗಿದೆ. ಇದು ಕಾರ್ಕಳದಲ್ಲಿ ಬಹುಶಃ ಎರಡೇ ಶಾಲೆ ಆಯ್ಕೆಯಾದ್ದು, ಅದರಲ್ಲಿ ಒಂದು ನಮ್ಮದು. ಅದು ನಮ್ಮದು ಎಲ್ಲರದ್ದು ಒಂದು ಒಳ್ಳೆಯ ರೀತಿಯ ನಮಗೆ ಪ್ರೋತ್ಸಾಹಕರ ವಿಷಯವಾಗಿದೆ. ಹಾಗಾಗಿ ಈ ಅವರ ನಿರ್ದೇಶನದಂತೆ ನಮ್ಮ ಶಾಲೆ ನಡೀಲಿಕ್ಕಿದೆ, ಅವರ ಅನುದಾನ ಸಿಗಲಿಕ್ಕಿದೆ. ಹಾಗೆ ಎಲ್ಲರೂ ಈ ಶಾಲೆಗೆ ಬಂದು ಹೆಚ್ಚಿನ ರೀತಿಯಲ್ಲಿ ಕಲಿತು ತಮ್ಮ ತಮ್ಮ ಜೀವನವನ್ನು ಸಾರ್ಥಕಗೊಳಿಸಲಿಕ್ಕೆ ಅಡಿಪಾಯವಾಗಬೇಕಾಗಿ ಕೇಳಿಕೊಳ್ತಾ, ಇದಕ್ಕೆ ಸಹಕರಿಸಿದ ಶಾಲಾಭಿವೃದ್ಧಿ ಸಮಿತಿ, ಅಧ್ಯಾಪಕ ವೃಂದ ಹಾಗೂ ಅನೇಕ ಅನೇಕ ಮಹಾನುಭಾವರು ನಮಗೆ ಸಹಕರಿಸಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದಗಳು. ಮುಂದೆ ಈ ಶಾಲೆಯು ಒಳ್ಳೆಯ ರೀತಿಯಲ್ಲಿ ನಡೀಲಿ, ಎಲ್ಲರ ಸಹಕಾರ ಸಿಗಲಿ ಎಂದು ಕೇಳಿಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಾನು ನಮ್ಮ ಶಾಲೆ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೂಡಬೆಟ್ಟು ಇದರ ಬಗ್ಗೆ ಒಂದೆರಡು ವಿಷಯವನ್ನು ನಿಮ್ಮ ಮುಂದೆ ಹೇಳುತ್ತೇನೆ. ನಾನು ಈ ಶಾಲೆಯ ಹಳೆ ವಿದ್ಯಾರ್ಥಿ ಹಾಗೂ ಪೋಷಕಳು ಹಾಗೂ ಈ ಶಾಲೆಯ SDMC ಉಪಾಧ್ಯಕ್ಷರಾಗಿ ಹೇಳುವುದೇನೆಂದರೆ, ಈ ಶಾಲೆಯ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯವಿದೆ. ಏಕೆಂದರೆ ನಾನು ತಿಳಿದ ಮಟ್ಟಿಗೆ ಈ ಶಾಲೆಯ ಬಗ್ಗೆ ಬೇಡದ ಅಂಶಗಳು ಯಾವುದೂ ಇಲ್ಲ. ಒಳ್ಳೊಳ್ಳೆ ಎಜುಕೇಷನ್, ಒಳ್ಳೊಳ್ಳೆ ಆಟೋಟ ಸ್ಪರ್ಧೆಗಳು ಪ್ರತಿಯೊಂದು ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ಅಂದರೆ ನಾನು ಯಾವಾಗಲೂ ಆ ಶಾಲೆಗೆ ಭೇಟಿ ಕೊಡ್ತಾ ಇದ್ದೇನೆ. ಸಣ್ಣದಿರುವಾಗದಿಂದ ಇಲ್ಲಿಯ ತನಕ ನಾನು ಆ ಸ್ಕೂಲಿಗೆ ಹೋಗ್ತಾ ಇದ್ದೇನೆ. ಆ ಸ್ಕೂಲಲ್ಲಿ ಒಳ್ಳೆ ಶಿಕ್ಷಣ ಬಿಟ್ಟರೆ ಒಳ್ಳೆ ಆಟೋಟ ಸ್ಪರ್ಧೆಗಳು ಹಾಗೂ ಈಗ ನೋಡಲು ಹೋದರೆ ಪ್ರತಿ ಒಂದು ವಿಷಯಕ್ಕೂ ಒಬ್ಬೊಬ್ಬರು ಟೀಚರ್ಸ್ ಅವರು ಅವರ ಕೈಲಾದ ಮಟ್ಟಿಗೆ ಎಷ್ಟು ಅವರು ಪ್ರಯತ್ನ ಪಡ್ತಾರಂದರೆ ಅದನ್ನು ನಾನು ಕಣ್ಣಾರೆ ನೋಡಿದ್ದೇನೆ. ಅವರ ಪ್ರಯತ್ನದ ಜೊತೆಗೆ ನಮ್ಮ ಪ್ರಯತ್ನವೂ ಬೇಕು ಮಕ್ಕಳಿಗೆ. ಹಾಗಿದ್ದರೆ ಮಾತ್ರ ಒಂದು ಶಾಲೆ ಮುಂದುವರಿಯಲು ಸಾಧ್ಯ. ನಾನು ನಿಮಗೆ ಹೇಳುವುದೇನೆಂದರೆ, ನಮ್ಮ ಶಾಲೆ, ನಮ್ಮ ಊರಿನ ಮಕ್ಕಳನ್ನು ಇದೇ ಶಾಲೆಗೆ ಹಾಕಿ ನಮ್ಮ ಶಾಲೆಯ ಶ್ರೇಯೋಭಿವೃದ್ಧಿಗಾಗಿ ನೀವೆಲ್ಲರೂ ಶ್ರಮಿಸಬೇಕೆಂತ ಕೇಳಿಕೊಳ್ಳುತ್ತೇನೆ. ಮತ್ತೊಂದು ಸಂತೋಷದ ವಿಷಯ ಏನೆಂದರೆ, ನಮಗೆ ಕೇಂದ್ರ ಸರ್ಕಾರದಿಂದ PM Shri school ಅಂದರೆ PM Shri ಯೋಜನೆಯನ್ನು ಜಾರಿಗೊಳಿಸಿದ್ದಾರೆ. ಇದರಿಂದ ಇನ್ನು ಮುಂದೆ ನಮ್ಮ ಶಾಲೆಗೆ ಒಳ್ಳೊಳ್ಳೆ ಸೌಲಭ್ಯಗಳು ಯಾವ ರೀತಿ ಬೇಕು ಆ ರೀತಿಯ ಸೌಲಭ್ಯಗಳು ನಮ್ಮ ಶಾಲೆಗೆ ಸಿಗ್ತಾ ಇದೆ. ಅದಕ್ಕೋಸ್ಕರ ದಯಮಾಡಿ ನಾನು ಕೇಳುವುದೇನೆಂದರೆ, ನಿಮ್ಮ ಮಕ್ಕಳನ್ನು ಈ ಶಾಲೆಗೆ ಹಾಕಿ ನಮ್ಮ ಊರಿನ ಹೆಮ್ಮೆಯ ಶಾಲೆಯನ್ನು ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ಯುವನ್ನು ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.